ಎಲ್ಲರಿಗೂ ನಮಸ್ಕಾರ. ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೆಳ್ಳಿ ವಸ್ತುಗಳನ್ನು ತುಂಬ ಸುಲಭವಾಗಿ ಮನೆಯಲ್ಲಿಯೇ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಇಲ್ಲಿಯವರೆಗೂ ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗಾದರೆ ಬೆಳ್ಳಿಯನ್ನು ಮನೆಯಲ್ಲಿಯೇ ತುಂಬ ಸುಲಭವಾಗಿ ಕ್ಲೀನ್ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನೀವು ನೋಡಿರ್ಬೋದು, ಬೆಳ್ಳಿಯ ವಸ್ತುಗಳನ್ನು ಇಟ್ಟಲ್ಲಿಯೇ ಕಪ್ಪಾಗೋದಂತೂ ಸಹಜ. ಹಾಗೆ ಆ ಕಪ್ಪಾಗಿರುವಂಥ ಬೆಳ್ಳಿ ವಸ್ತುಗಳನ್ನು ವಾಶ್ ಮಾಡೋದಂತೂ ತುಂಬ ಸರ್ಕಸ್ಸಿನ ಕೆಲಸನೇ ಆಗಿರುತ್ತೆ. ನೀವು ನೋಡಿರ್ಬೋದು, ತುಂಬ ಜನ ಅದು ಸಬೀನ ಅಂತೆ, ಅದಂತೆ, ಇದಂತೆ ಏನೇನೋ ಹಾಕಿ ವಾಶ್ ಮಾಡ್ತಿರ್ತಾರೆ. ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಅಷ್ಟೆಲ್ಲ ನೀವು ಸರ್ಕಸ್ ಮಾಡೋ ಅವಶ್ಯಕತೆಯೇ ಬರಲ್ಲ. ಎಷ್ಟು ಈಸಿಯಾಗಿ ವಾಶ್ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನೀವು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ತಗೋಬೇಕು. ನೀವು ನೀರಾದರೂ ಪಾತ್ರೆಲಾದರೂ ತೊಗೋಬೋದು, ಇಲ್ಲಾಂದರೆ ಸಿಂಕ್ ಆದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಹಾಗೆ ನಾನೀಗ ಅರ್ಶಿನ ಕುಂಕುಮ ಬಟ್ಲನ್ನ ತೊಗೊಳ್ತಿದ್ದೀನಿ ವಾಶ್ ಮಾಡಲಿಕ್ಕೆ, ನಿಮಗೆ ತೋರ್ಸೋಕ್ಕೋಸ್ಕರ. ನೋಡಿ, ಇಲ್ಲಿ ನಾನು ಕಪ್ಪಾಗಿರುವಂಥ ಅರ್ಶಿನ ಕುಂಕುಮ ಬಟ್ಲನ್ನ ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಕಪ್ಪಾಗಿದೆ ಅಂತ. ನೋಡಿ, ನಾನು ಯೂಸ್ ಮಾಡ್ತಿದ್ದೆ, ಅದು ಇಟ್ಟಲ್ಲಿಯೇ ಕಪ್ಪಾಗಿಬಿಟ್ಟಿದೆ. ಹಾಗೆ ಅದನ್ನು ವಾಶ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ನೋಡಿ, ಸೈಡಲ್ಲಿ ಎಲ್ಲ ಎಷ್ಟೊಂದು ಕಪ್ಪಾಗಿದೆ ಅಂತ. ನೋಡಿ ನೋಡಿ ಹಿಂದೆ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ಸುತ್ತಲೂ ಅಲ್ಲೆಲ್ಲ ತುಂಬ ಕಪ್ಪಾಗಿಬಿಟ್ಟಿದೆ. ನೋಡಿ, ಇಲ್ಲಿ ಒಳಗಡೆನೂ ಅಷ್ಟೇ ಎಷ್ಟು ಕಪ್ಪಾಗಿದೆ ನೋಡ್ತಿರ್ಬೋದು ನೀವು. ಸುತ್ತ ಗೊಣೆ ಅಂತ ಹೇಳ್ತೀವಲ್ಲ, ಅದು ಕೂಡ ಕಪ್ಪಾಗಿಬಿಟ್ಟಿದೆ ನೋಡಿ. ಈಗ ನಾನು ಇದು ಇಷ್ಟು ಕಪ್ಪಾಗಿದೆಯಲ್ಲ, ಇದನ್ನು ಎಷ್ಟು ಕ್ಲೀನ್ ಮಾಡಿ ತೋರಿಸ್ತೀನಿ ಅಂತ ನೀವು ನೋಡ್ಬೋದು. ಎಷ್ಟು ಈಸಿಯಾಗಿ ಮಾಡ್ಬೋದು ಮನೆಯಲ್ಲಿ ಅಂತ ನಾನು ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ, ಆ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡೋದು. ನೋಡಿ, ಇವಾಗ ನಾನು ಇದಕ್ಕೆ ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಅಡುಗೆ ಸೋಡಾನ ತೊಗೊಂಡಿದ್ದೀನಿ. ಇವಾಗ ಅರ್ಶಿನ ಕುಂಕುಮ ಬಟ್ಲು ಏನಿದೆಯೋ ಅದನ್ನು ನೀರಲ್ಲಿ ಡಿಪ್ ಮಾಡಬೇಕು. ಹಾಗೆ ನಮ್ಮ ಕೈಯನ್ನು ಕೂಡ ನೆನೆಸ್ಕೋಬೇಕು. ಒಂದು ಬೆರಳಲ್ಲಿ ತೊಗೊಂಡ್ರೆ ಸಾಕು. ನೋಡಿ, ಈಗ ನಾನು ಈ ಥರ ನೆಂದಿರುವಂಥ ಬೆರಳನ್ನು ನಾನು ಈ ಥರ ಸೋಡಾ ಪುಡಿನ ಅಂಟಿಸ್ಕೊಳ್ತೀನಿ.
ನೋಡಿ, ಈ ಥರ ತೊಗೊಂಡು ಉಜ್ಜಬೇಕು. ಬ್ರಷಲ್ಲೆಲ್ಲ ಉಜ್ಜಕ್ಕೆ ಹೋಗಬಾರ್ದು, ಏನಕ್ಕಂದರೆ ಅದು ಸ್ಕ್ರ್ಯಾಚ್ ಆಗುತ್ತೆ. ಮತ್ತು ಕೈ ಬೆರಳಲ್ಲೇ ಉಜ್ಜಿದ್ರೆ ಸಾಕು, ಅಷ್ಟೆಲ್ಲ ಎಫರ್ಟ್ ಹಾಕಬೇಕು ಅಂತ ಏನಿಲ್ಲ. ನೋಡಿ, ನಾನು ತೋರಿಸ್ತೀನಿ ಎಷ್ಟು ಕಪ್ಪಾಗಿದೆ ಅಂತ. ಕೈಗೆ ಅಂಟ್ಕೊಬಿಡುತ್ತದು, ಅದರಲ್ಲಿರೋ ಕೊಳೆ ಎಲ್ಲ. ನೀವು ನೋಡ್ತಿರ್ಬೋದು. ಕ್ಲೀನಾಗಿ ಉಜ್ಜಬೇಕು, ಕೈಯಲ್ಲಿ ನಿಧಾನವಾಗಿ ಉಜ್ಜಬೇಕು, ಏನಾಗಲ್ಲ. ನೋಡಿ ಎಷ್ಟು ಕಪ್ಪಾಗಿದೆ, ಕೊಳೆ ಎಲ್ಲ ಬಂದುಬಿಟ್ಟು ಕೈಗೆ ಅಂಟ್ಕೊಳ್ತಿದೆ. ಹಾಗೆ ಫುಲ್ಲು ಕಂಪ್ಲೀಟಾಗಿ ಎಲ್ಲೆಲ್ಲಿ ಕಪ್ಪಿದೆಯೋ ಎಲ್ಲ ಕಡೆ ಉಜ್ಜಿಬಿಡಬೇಕು. ನಾನಂತೂ ಎಲ್ಲ ಕಡೆನೂ ಉಜ್ತಿದ್ದೀನಿ, ಕಪ್ಪಿರಲಿ ಬಿಳಿ ಇರಲಿ ಎಲ್ಲ ಕಡೆ ಉಜ್ಜಿಬಿಡಬೇಕು. ಒನ್ ಟೈಮು ಕ್ಲೀನ್ ಆಗಿಬಿಡುತ್ತೆ ನಾವು ಆ ಥರ ಉಜ್ಜೋದ್ರಿಂದ. ನೋಡಿ, ಕೆಲವರು ಅದಂತೆ ಇದಂತೆ ಅಂಗಡಿಯಿಂದ ಏನೇನೋ ತೊಗೊಂಬಂದೆಲ್ಲ ಯೂಸ್ ಮಾಡ್ತಾರೆ, ಅಷ್ಟೆಲ್ಲ ಅವಶ್ಯಕತೆಯೇ ಇರಲ್ಲ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಸೋಡಾ, ಅಡುಗೆ ಸೋಡಾ ಇಟ್ಕೊಂಡಿರ್ತಾರೆ, ಅದನ್ನೇ ಯೂಸ್ ಮಾಡಿಕೊಂಡು ಅಷ್ಟೇ, ಅಡುಗೆ ಸೋಡಾ ನೀರು ಅಷ್ಟೇ, ಇಷ್ಟೇ ಯೂಸ್ ಮಾಡಿಕೊಂಡು ನಾವು ಈಸಿಯಾಗಿ ವಾಶ್ ಮಾಡ್ಬೋದು. ನೀವು ನೋಡ್ತಿರ್ಬೋದು, ನಾನೀಗ ವಾಶ್ ಮಾಡಿ ನೀರಲ್ಲಿ ತೊಳಿತಿದ್ದೀನಿ. ಈ ಥರ ವಾಶ್ ಮಾಡಿದಾಗ ಎಷ್ಟು ಕ್ಲೀನ್ ಆಯಿತು ನೋಡಿ ನೀವು. ಅಷ್ಟೇ, ನಾನು ಒಂದೆರಡು ನಿಮಿಷ ಉಜ್ಜಿದ್ರೆ ಮುಗ್ದೋಯ್ತು. ನೋಡಿ, ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೀವು ನೋಡ್ತಿರ್ಬೋದು. ಮೊದಲೇ ನಾನು ತೋರಿಸಿದ್ದೆ ಹೇಗಿತ್ತು ಅಂತ, ಇವಾಗ ನೋಡಿ ಹೇಗಿದೆ ಅಂತ. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ವಾಶ್ ಮಾಡ್ಬೋದು ಇದನ್ನು. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ, ಒಂಚೂರು ಚೂರೂ ಕೂಡ ಕಪ್ಪು ಕಲೆ ಇಲ್ಲ, ಫುಲ್ಲು ಕ್ಲಿಯರ್ ಆಗುತ್ತೆ. ಅಷ್ಟೇ, ಅಡುಗೆ ಸೋಡಾ ಹಾಕಿಬಿಟ್ಟು ಹಿಂದೆ ಮುಂದೆ ಎಲ್ಲ ವಾಶ್ ಮಾಡಿದರೆ ಆಗೋಯ್ತು, ಕ್ಲೀನ್ ಆಗುತ್ತೆ. ಈಗ ಇನ್ನೊಂದನ್ನು ಕೂಡ ನಾನು ವಾಶ್ ಮಾಡ್ತಿದ್ದೀನಿ, ನೀವು ನೋಡ್ತಿರ್ಬೋದು. ಅದಕ್ಕೂ ಕೂಡ ನಾನು ಈ ಥರ ಡಿಪ್ ಮಾಡಿಬಿಟ್ಟು ಉಜ್ತಾ ಇದ್ದೀನಿ ಸೋಡಾ ಪುಡಿಯಿಂದ. ನೋಡಿ, ಕ್ಲೀನಾಗಿ ಉಜ್ಕೊಬಿಡ್ಬೇಕಷ್ಟೆ. ನೋಡಿ, ನನ್ನ ಕೈಗೆ ಎಷ್ಟೊಂದು ಅಂಟ್ತಿದೆ ಕಪ್ಪು ಕಲೆ ಅಂತ ನೀವು ನೋಡ್ತಿರ್ಬೋದು. ಅದೇನು ತೊಂದರೆ ಇಲ್ಲ, ಕೈಗೆ ಅಂಟೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ಏನೋ ಅಂದ್ಕೊಳ್ಳೋಕೆ ಹೋಗ್ಬಿಡಿ, ಅದು ಕ್ಲಿಯರ್ ಆಗುತ್ತೆ. ನೀವು ನೀರಲ್ಲೇ ಕೈನ ಡಿಪ್ ಮಾಡಿಬಿಟ್ರೆ ಬೆರಳನ್ನ ಕ್ಲೀನ್ ಆಗಿಬಿಡುತ್ತೆ. ಹಾಂ, ಇನ್ನೂ ನಿಮಗೆ ಅದರ ಆಗೋದಿಲ್ಲ ಅಂತ ಅಂದರೆ ನೀವು ಬೇಕಾದರೆ ಕಾಟನಿಂದ ಕೂಡ ಕ್ಲೀನ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ ಕಾಟನೆಲ್ಲ ಇರಲಿಲ್ಲ, ಹಾಗಾಗಿ ಕೈಯಿಂದನೇ ವಾಶ್ ಮಾಡ್ಕೊಳ್ತಿದ್ದೀನಿ. ನನಗೇನು ತುಂಬ ಐಟಮ್ಸು ಏನಿರಲಿಲ್ಲ. ನಿಮಗೆ ತುಂಬ ಎಲ್ಲ ಇತ್ತು ಅಂದರೆ ಕೈ ನೋವು ಬರುತ್ತೆ ಆ ಥರ ಏನಾರು ಅನಿಸ್ತು ಅಂತ ಅಂದರೆ ನೀವು ಕಾಟನ್ನ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೀವು ಕಾಟನ್ ಯೂಸ್ ಮಾಡಿಕೊಂಡೇ ವಾಶ್ ಮಾಡ್ಕೋಬೋದು. ಕಾಟನ್ನ ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿಬಿಟ್ಟು, ಸ್ವಲ್ಪ ನೀರು ಜಾಸ್ತಿ ಇರಬಾರ್ದು, ಹಂಗೆ ಹಿಂಡ್ಕೋಬೇಕು. ಹಾಗೆ ನೀವು ಸೋಡಾ ಪುಡಿಗೆ ಡಿಪ್ ಮಾಡಿ ಇದನ್ನು ಉಜ್ಜಿದ್ರೂ ಕ್ಲೀನ್ ಆಗುತ್ತೆ. ನೀವು ನೋಡ್ತಿರ್ಬೋದು, ನಾನು ಎಲ್ಲ ಕಡೆಯೂ ಉಜ್ಕೊಳ್ತಾ ಇದ್ದೀನಿ ಕ್ಲೀನ್ ಮಾಡಿ.
ನೀವು ಅಷ್ಟೇ ಕ್ಲೀನಾಗಿ ಉಜ್ಕೊಳ್ಳಿ, ಎಲ್ಲೆಲ್ಲಿ ಕಲೆ ಇರುತ್ತೋ ಎಲ್ಲ ಕಡೆ. ಈ ಡಿಸೈನ್ ಇರೋದೆಲ್ಲ ಸ್ವಲ್ಪ ನೀಟಾಗಿ ಉಜ್ಕೋಬೇಕಾಗುತ್ತೆ. ಅದೇ ಪ್ಲೈನಾಗಿರೋದಾದರೆ ಸಡನ್ನಾಗಿ ಹೋಗ್ಬಿಡುತ್ತೆ ಅದು. ನೋಡಿ, ನೀವು ಆ ಡಿಸೈನಲ್ಲೆಲ್ಲ ಕೂತಿರುತ್ತಲ್ವಾ ಕಪ್ಪು ಕಪ್ಪು ಕಲೆ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಹಾಗಂತ ಏನು ದಿನ ಇಡೀ ಉಜ್ಜೋ ಅವಶ್ಯಕತೆ ಇಲ್ಲ, ಹತ್ತು ನಿಮಿಷನೂ ಅವಶ್ಯಕತೆ ಇಲ್ಲ, ಒಂದೆರಡು ನಿಮಿಷದಲ್ಲಿ ಕ್ಲೀನ್ ಆಗಿಬಿಡುತ್ತಷ್ಟೇ. ತುಂಬ ಹೊತ್ತೇನು ಉಜ್ಜೋ ಅವಶ್ಯಕತೆ ಇರಲ್ಲ. ನೋಡಿ, ನಾನು ಎಲ್ಲ ಸೈಡೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಈ ಥರ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೀವು ನೋಡಿ, ಅಲ್ಲಿ ಒಳಗಡೆ ಇನ್ನೊಂದು ಸ್ವಲ್ಪ ಇತ್ತು, ಹಾಗಾಗಿ ನಾನು ಕ್ಲೀನ್ ಮಾಡ್ತಿದ್ದೀನಿ. ಇವಾಗ ನೀರಲ್ಲಿ ಡಿಪ್ ಮಾಡಿದರೆ ಆಯಿತು, ಕ್ಲೀನ್ ಆಗಿಬಿಡುತ್ತೆ. ನೋಡಿ, ನಾನು ಕ್ಲೀನಾಗಿ ವಾಶ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ ನೀರಲ್ಲಷ್ಟೇ, ತುಂಬ ಏನು ಶ್ರಮ ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ. ಇವಾಗ ಹೊಸಾದು ನೋಡ್ದಂಗೆ ಆಗ್ತಿದೆ. ನಾನು ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್ ತುಂಬ ಟೈಮ್ ಇದನ್ನು, ಆದರೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಇದಂತಲೇ ಅಲ್ಲ, ಕಾಲು ಚೈನು ಯಾವುದೇ ಬೆಳ್ಳಿ ವಸ್ತುಗಳನ್ನು ಕೂಡ ಇದರಿಂದ ಯೂಸ್ ಮಾಡ್ಬೋದು. ತುಂಬ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್, ಹೊಸ ಹೊಸ ಥರ ಹೊಳಿತಿರುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗಂತೂ ಈ ಟಿಪ್ಸು ತುಂಬ ಇಷ್ಟ ಆಯಿತು. ನನಗೂ ಕೂಡ ಯಾರೋ ಬೇರೆಯವ್ರು ಹೇಳಿರೋದು, ಆದರೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ನೋಡಿ, ಟೈಮು ಕೂಡ ಸೇವ್ ಆಗುತ್ತೆ. ತುಂಬ ಈಸಿ ಮೆಥಡ್ ಅಂತಲೂ ಹೇಳ್ತೀನಿ. ಇದೊಂದು ಮನೇಲಿರುವಂಥ ಹೋಮ್ ರೆಮಿಡಿ, ಏನು ಮನೇಲಿರುವಂಥ ವಸ್ತುವಿಂದನೇ ಮಾಡುವಂಥದ್ದು, ಯೂಸ್ ಮಾಡಿಕೊಂಡು ನೀವು ಕ್ಲೀನ್ ಮಾಡ್ಬೋದು. ನೋಡಿ, ನನಗಂತೂ ಈ ಮೆಥಡ್ ತುಂಬ ಇಷ್ಟ ಆಯಿತು, ತುಂಬ ಈಸಿ ಅಂತಲೂ ಅನ್ನಿಸ್ತು. ನೋಡಿ, ಈ ಇನ್ಫಾರ್ಮೇಷನ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಯೂಸ್ಫುಲ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends.